ಸಿಡಿಲು ಸಿಡಿಲು ಗುಡುಗಿನ ಹಾರ್ಪಟದಂತೆ ನಡೆಯುತ್ತಿರುವ ಈ ವರ್ಧೇಗೌಡನೆಂದರೆ ಗರ್ಭದಲ್ಲಿರುವ ಪಿಂಡ ಕೂಡ ಗದಗದನೆ ನಡುಗುತ್ತೆ. ಮಿಂಚು ಸಂಚು ಕೋಲ್ ಮಿಂಚಿನಂತೆ ಕಪಟ ಕಾರಸ್ಥಾನದಲ್ಲಿ ಕಲವನ್ನೆಬ್ಬಿಸುವುದೇ ಈ ವರ್ಧೇಗೌಡನ ಹವ್ಯಾಸ. ಬಹುದಿನಗಳಿಂದ ಕಾಡುತ್ತಿರುವ ಕನಸು ಕನಸಾಗಿಯೇ ಉಳಿದು ಬಿಟ್ಟಿದೆ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಮನ ಬಂದಂತೆ ಅನುಭವಿಸುವುದೇ ಈ ವರ್ಧೇಗೌಡನ ಕುತಂತ್ರ. ಬಾಳೆಹಣ್ಣಿನಂತೆ ತುಂಬಿ ತುಳುಕುತ್ತಿರುವ ಪಾರ್ವತಿಯ ಸೌಂದರ್ಯವನ್ನು ಸವಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಪಾರ್ವತಿ, ನೀನು ಎಂದು ಊರಿಗೆ ಕಾಲಿಟ್ಟಿಯೋ ಅಂದೇ ನನ್ನ ಮನದಲ್ಲಿ ಮೂಡಿಬಿಟ್ಟಿದೆಯೇ ನಿನ್ನ ಪ್ರತಿರೂಪ. ಪಾರ್ವತಿ, ಜೇನು ಗೂಡಿನಂತಿರುವ ನಿನ್ನ ಸಂಸಾರವನ್ನು ಒಡೆದು ಚಿತ್ರ ಚಿತ್ರ ಮಾಡಿ ನಿಮ್ಮನ್ನು ಬೀದಿ ಬೀದಿ ತಿರುಗುವಂತೆ ಮಾಡಲಿಲ್ಲ. ಮೇರೆ ನಾಮ್ ವರ್ಧೇಗೌಡನೇ ನಾಹಿ. ಶೆಟ್ಟಿ, ಹೇಳಯಪ್ಪ, ಆ ಶಿವ್ಯ ಮತ್ತು ಅವನ ತಮ್ಮ ಭದ್ರನನ್ನು ಕರೆದು ಕಳಿಸಿದರೆ ಇನ್ನೂ ಬಂದಿಲ್ಲ. ಮಕ್ಕಳು.
ಛೇ, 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 ಛೇ. ಅವ್ರೆಲ್ಲಿ ಬರ್ತಾರ್ರಿ ಗೌಡ? ಬೇಕಾದ್ರೆ ನಿಮ್ಮ ಹಲ್ಕಟ್ ನನ್ನ ಮಗ ಸಾವ್ಕಾರ ಬಾ ಅಂತ ಹೇಳಿ ಕಳ್ಸ್ಯಾರ್ರಿ ಅಪ್ಪ. ಅವ್ರು ಬೇದದ್ದು ಒಂದ ಎರಡ.
ಏನಂದ್ರೆ
ಏ ಲುಚ್ಚ ನನ್ನ ಮಗನೇ, ಫೇಮಸ್ ನನ್ನ ಮಗನೇ, ಯಾರ್ರಿ ಜನರ ಆ ಭದ್ರ ಮತ್ತು ಶಿವಪ್ಪ ಹಿಂಗ ಬೇದ ಕಳ್ಸ್ಯಾರ ಯಪ್ಪ. ಇದ್ರ ನಂದ್ ಏನ್ ತಪ್ಪೈತಿ? ನೀವು ನೋಡಿದ್ರ ನನ್ನ ಮೇಲೆ ಕಣ್ಣು ಕಿತ್ತಕತ್ತಿರಲ್ರಿ ಗೌಡ.
ಲೇ ತಿಪ್ಪೆಶೆಟ್ಟಿ, ಈ ಹೊರದೇಗೌಡನೆಂದರೆ ಸಾಕು, ಸುತ್ತ ಹೊತ್ತಳ್ಳಿಯ ಜನ ಮಂಕಾಗಿ ಜಿಂಕೆಯಂತೆ ಓಡಿ ಬಂದು ಬೀಳುತ್ತಾರೆ ನನ್ನ ಕಾಲಿಗೆ. ಅಂಥದ್ರಲ್ಲಿ ನನಗೆ ನನಗೆ ಬಾಳಿಗೆ ಬಾಳಿಗೆ ಬಪ್ಪು ಬಂದಿದ್ದೆ ಬಾವು ಬೀಳಬೇಕಾದ್ರೆ ನನ್ನ ಮಕ್ಕಳಿಗೆ.
ಹೌದ್ ನೋಡ್ರಿ ಗೌಡ, ನಮ್ಮ ಹಾಳ ಅವರ ಮನೆಗೆ ಹೋದ್ರು ಏಟೇಟೇಟೇಟ ಕಬ್ರಲ್ರಿ ಆ ಮಕ್ಕಳಿಗೆ. ಇರ್ಲಿ ಗೌಡ, ನೀವು ಅಂದ್ರೆ ಸ್ವಲ್ಪ ಬೊಗಲ ಬೊಗಲ ಇಲ್ರಿ ಗೌಡ. ಅಂತೂ ಬಹಳ ಸುಖಿ ಬಂದಾರ ಆ ಮಕ್ಕಳು.
ಲೇ
ನಮ್ಮ ಮನೆ ಹೆಂಚದ ಕೂಡ ತಿಂದ ನಾಯಿಗಳ ಇವತ್ತಿನ ದಿವಸ ನಿಮ್ಗೆ ನಿಮ್ಗೆ ಕೊಡ್ರು ಅಂತಿದ್ದ ನೋಡ್ರಿ ಗೌಡ.
ಲೇ ಶೆಟ್ಟಿ, ನನಗೆ ನನಗೆ ಹೆದರಲು ಹೆದರುವಷ್ಟು ತಪ್ಪು ಬಂದಿದ್ದೆ ಬರೋಬೇಕಾದ್ರೆ ನನ್ನ ಮಕ್ಕಳಿಗೆ. ಲೇ ಶೆಟ್ಟಿ, ರೆಡಿ ಮಾಡ ನಮ್ಗೆ ಯಾವ ಆ ನನ್ನ ಮಕ್ಕಳಿಗೆ ಒತ್ತು ಒತ್ತು ಬುದ್ಧಿ ಕಲಿಸು.
ನಾನು ಅದನ್ನ ವಿಚಾರ ಮಾಡಕತ್ತಿದ್ರಿ ಗೌಡ. ಹಂಗ ಮಾಡ್ಬೇಕ್ರಿ, ಹಂಗ ಬುದ್ಧಿ ಬರ್ತಾ ಮಕ್ಕಳಿಗೆ.
ಲೇ ತಿಪ್ಪೆಶೆಟ್ಟಿ, ಆ ನಮ್ಮ ಚಕ್ರವರ್ತಿ ಬರುವ ಸಮಯ ಆಯಿತು. ಆ ಚಕ್ರನಿಗೆ ಈ ವಿಷಯ ತಿಳಿಸಿ ಆ ನನ್ನ ಮಕ್ಕಳಿಗೆ ಒಂದು ಬುದ್ಧಿ ಕಲಿಸುವುದೇ ಒಳ್ಳೆಯದು.
ಚಕ್ರ ಅದನ್ನ ಯಾವಾಗ ಗೆಳತನ ಮಾಡಿದೆ ಅಪ್ಪ? ನಾನು ಒಮ್ಮೆ ನೋಡಿಲ್ಲ ಬಿಟ್ಟಿಲ್ಲ. ಅಲ್ಲಿ ನೋಡ್ರಿ ಗೌಡ, ಅಲ್ಲಿ ನೋಡ್ರಿ ಗೌಡ, ಅಂತದ್ರಾಗ ಹಿಂದೆ ಬಂದು ಬಿಟ್ರು ನಿಮ್ಮ ಪಾಲಿನ ದೇವರ ಚಕ್ರವರ್ತಿಗಳು.
ಹಲೋ ಗೌಡ್ರೆ, ಬಾ ಚಕ್ರವರ್ತಿ ಬಾ, ಬರಬೇಕಾದ ಸಮಯಕ್ಕೆ ಬಂದಿರುವೆ.
ಏಕೆ ಗೌಡ್ರೆ, ನಾನು ಬಂದಿರುವ ಸಮಯ ಅಷ್ಟು ಒಂದು ಅದ್ಭುತ ಅದ್ಭುತವಾಗಿದೆ.
ಹೌದು ಚಕ್ರವರ್ತಿ, ನಾವು ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೇವೆ. ಅಷ್ಟರಲ್ಲಿ ನೀನೇ ಬಂದೆ ನೋಡು. ಚಕ್ರವರ್ತಿ, ನಿನ್ನಿಂದ ಒಂದು ಕೆಲಸವಾಗಬೇಕಾಗಿತ್ತು.
ಏನು ಹೇಳಿ ಗೌಡ್ರೆ, ಏನು ಹೇಳಿ? ನನ್ನಿಂದ ಅಂತ ಕೆಲಸ ಏನಾಗಬೇಕಾಗಿದೆ ಹೇಳಿ, ಈ ಕ್ಷಣದಲ್ಲಿ ಮುಗಿಸಿ ಬಿಡುತ್ತೇನೆ.
ಚಕ್ರವರ್ತಿ, ಈ ವರದೇಗೌಡನೆಂದರೆ ಸಾಕು, ಗದಗದನೆ ನಡುಗುವ ಈ ಜನಗಳಲ್ಲಿ ಆ ಶಿವ್ಯ ಮತ್ತು ಭದ್ರ ಈ ವರದೇಗೌಡನೆಂದರೆ ಭಯವೇ ಇಲ್ಲದಂತಾಗಿದೆ. ಆ ನನ್ನ ಮಕ್ಕಳನ್ನು ಒತ್ತು ಕೈ ಕಾಲು ಮುರಿದು ಮೂಲೆಗೆ ಹಾಕಬೇಕಾಗಿದೆ.
ಹಾ ಗೌರ, ನೀವು ಅದನ್ನ ಯಾಕೆ ವಿಚಾರ ಮಾಡಕತ್ತೀರಿ ಅಂತ ನಾನು ನಾನು ಅವನ ಬದುಕಿಗಾಗಿ ಒಂದು ಹಿಂಗಳಗಡ್ಡ ಹಿಂಗಳಗುಡ್ಡ ಇಟ್ಟಿದ್ದೀನಿ ಗೌರ.
ಏ ತಿಪ್ಪ, ಮುಚ್ಚಲೇ ಬಾಯಿ, ನಂದಲ್ಲೇ ಬೇಕಪ್ಪ. ಗೌಡ್ರೆ, ನೀವೇನು ಚಿಂತಿಸಬೇಡಿ. ಅವರನ್ನು ಒದ್ದು ಕೈ ಕಾಲು ಮುರದೆ ಗೌಡರೇನೆಂದರೆ ತಿಳಿಸಿ ಬರುತ್ತೇನೆ.
ಚಕ್ರವರ್ತಿ, ನೀನೇ ಎಂದರೆ ನನಗೆ ಪ್ರಾಣ ಪ್ರಾಣ ಇದ್ದ ಹಾಗೆ. ಇನ್ನು ಮುಂದೆ ನಾನು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನೀನು ಕೂಡ ಭಾಗಿಯಾಗಿರಬೇಕು. ಅಷ್ಟೇ ಅಲ್ಲ ಚಕ್ರವರ್ತಿ, ಇನ್ನು ಮುಂದೆ ಯಾವಾಗಲೂ ನೀನು ನನ್ನ ಜೊತೆಗೆ ಇರಬೇಕು.
ಏ, ಇದು ಒಳ್ಳೆ ಬೇಷ ತಡ್ರಿ ಗೌರ. ಇಬ್ಬರು ಗಂಡ ಹೆಂಡತಿ ನಡ್ಬರ್ಕ ಕೂಸ್ ಕಾಸಿ ವಿಷಯ ಆದಂಗ ನನ್ನ ಬೇಟ ಮಾತಾಡಕತ್ತೀರಲ್ರಿ ಅಪ್ಪ. ನನ್ನ ಸೇರ್ಸ್ಕೊಳ್ರಿ ನಿಮ್ಮ ಆಟಕ್ಕ.
ಆಯ್ತು ಗೌಡ್ರೆ, ನಿಮ್ಮ ಮಾತಿನಂತೆ ಆಗಲಿ.
ಅಣ್ಣ, ಏನು ವಿಷಯ ಮಾತನಾಡುತ್ತಿರುವೆ ನೀನು? ನಾನು ಕಾಲೇಜ್ಗೆ ಹೋಗುವುದನ್ನೇ ಮರ್ತು ಬಿಟ್ಟಿಯಾ ನೀನು?
ಓಹೋ ಶಿಲ್ಪ, ಸ್ವಲ್ಪ ವ್ಯವಹಾರದ ಚಿಂತೆಯಲ್ಲಿ ನಿನ್ನನ್ನು ಕಾಲೇಜಿಗೆ ಬಿಟ್ಟು ಬರುವುದನ್ನು ಮರ್ತೇ ಬಿಟ್ಟಿದ್ದೆ. ಲೇ ಶೆಟ್ಟಿ,
ಹೇಳ್ರಿ ಅಪ್ಪ ಗೌರ.
ಆ ಕಾರ್ ಚಾವಿ ಕೊಡು ತಂಗಮ್ಮನಿಗೆ.
ಹಾ ಆಯ್ತು ಬಿಡ್ರಿ ಗೌರ, ಅಷ್ಟ್ ಯಾಕೆ ಪಡ್ಕೊಳಕತ್ತೀರಿ ಅಂತ ನಾನು ನಾನು ಕೊಡೋದ್ರಾಗ ಫೇಮಸ್ ಮಗರೇ ಅಪ್ಪ. ಮತ್ತ ನೀವು ಕೊಡಕಂತೇಳಿ ಇಟ್ಕೊಂಡಿರ ಅಂದ್ಮೇಲೆ ಕೊಡ್ಲಾರ್ದ ಬಿಡ್ತಿದ್ದೆಲ್ಲ ಇದನ್ನ.
ಏ ಕಾರ್ಬಾರಿಗಳ, ಬೇಗನೆ ಕೊಡಿ, ಟೈಮ್ ಆಗಿದೆ ನನಗೆ.
ತಡ್ಕೊರಿ ಅವರ, ನಿಮ್ಮದೈತಿ ಬಾಳ ಸಣ್ಣದು ವಯಸ್ಸು ವಯಸ್ಸು ಅವರ, ಅಷ್ಟ್ಯಾಕ್ ಬಡ್ಕೊಳಕತ್ತೀರಿ ಅದ್ನ? ಯಾಕ ದೇವರು ನಿಮ್ಗೆ ತಡ್ಕೊಳ್ಳೋ ಶಕ್ತಿ ಕೊಟ್ಟಿಲ್ಲ ಅಂತಾರ. ನಾ ಕೊಡಕತ್ತಿದ್ರ ಕೊಡೆ ಕೊಡೆ ಅಂತ ಬಡ್ಕೊಂತೀರಿ ನೀವು. ಅದು ಬಂದ್ಬಿಟ್ಟು ಬಾಳ ಸಣ್ಣದತ್ರಿ ಅವರ. ಅವನ ಅವನ ಯಾವ ಮೂಲೆ ಸಿಕ್ಕಂದಾಯ್ತು, ಯಾವ ಸಂದೇಶ ಸಿಕ್ಕಂದಾಯ್ತು. ಹ ಹಾ ಹಾ ಸಿಕ್ತಿ ಸಿಕ್ತಿ ಅವರ ತಗರಿ ಅವರ.
ಹಾ ತಂಗಮ್ಮ, ನೀನು ಹುಷಾರಾಗಿ ಹೋಗ್ಬಿಟ್ ಬಾ.
ಆಯ್ತಣ್ಣ.
ಚಕ್ರವರ್ತಿ, ಇವತ್ತು ನಾವು ಮಾಡಬೇಕಾದ ಕಾರ್ಯವನ್ನು ಆದಷ್ಟು ಬೇಗನೆ ಮಾಡಿ ಮುಗಿಸಬೇಕು.
ಸಾವುಕಾರಿ ಸಾವುಕಾರಿ, ಬರುವುದು ಸ್ವಲ್ಪ ತಡವಾಯಿತು, ನನ್ನನ್ನು ಕ್ಷಮೆ ಮಾಡಿ.
ಲೈ ಶೆಟ್ಟಿ,
ಹೇಳ್ರಿ ಅಪ್ಪ.
ಅವನು ಯಾರು ನೋಡು. ಅವನು ಭಿಕ್ಷುಕನಾಗಿದ್ದರೆ ಒಂದು ತುತ್ತು ಹಣ್ಣಾಕಿ ಕಳಿಸಿಬಿಡು ಅವನನ್ನು.
ಛೇ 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 ಛೇ, ಸಾಕ್ ಸಾಕೆ ಗೊತ್ತ್ರಿ ವೀಕ್ಷಕರ ಕಾಟ. ಏನ್ ಇವತ್ತು ನಮ್ಮ ನಿರ್ಪದೇಶ್ವರ ಜಾತ್ರೆ ಹೆಚ್ಚಾಗ್ಯಾರ, ಅಥವಾ ಈ ವರ್ಷ ಜನ ಹತ್ತಿ ಕಾಳು ಬಾಳ ಬೆಳೆದ್ಬಿಟ್ರೆ ಅದಕ್ಕೆ ಹೆಚ್ಚಾಗ್ಯಾರ. ಹೊತ್ತೇರಿ ಮುಣಗದ್ರ ಜಾಸ್ತಿ ಆಕರ್ರಿ ವೀಕ್ಷಕರ. ಮುಂಜಾನೆ ಹತ್ರ ಬಂದು ಬಿಡ್ತಾರ್ರಿ ನಮ್ಮ ಸಾವುಕಾರ ಮನೆ ಮುಂದೆ ತಾಟ್ ಹಿಡ್ಕೊಂಡು ಅಮ್ಮ ತಾಯಿ ಅಂತೇಳಿ. ಗೌಡ ಮನ್ಯಾಗಿದ್ರೆ ಎರಡು ತುತ್ತ ಹಾಕಿ ಕಳಿಸ್ನ, ಇಲ್ಲ ಅಂದ್ರ ನಾನು ಕಿಶದಂದ ಎರಡು ರೂಪಾಯಿ ಹಾಕಿ ಕಳಿಸ್ನ್ರಿ. ನೀವೆಲ್ಲಿ ಕೊಡ್ಬೇಕು ಕಂಜೂಸ್ ನನ್ನ ಮಗ.
ಏಯ್,
ಅಯ್ಯೋ ಅಯ್ಯೋ ಗೌಡ, ಅಲ್ಲಿ ನೋಡ್ರಿ ಅಪ್ಪ, ಆ ಬದ್ರಿ ಅಣ್ಣ ಶಿವಣ್ಣ ಶಿವಣ್ಣ ಬಂದಿದ್ದಾನ್ರಿ ಗೌಡ. ಹಾ ಇಲ್ಲೈತ್ ನೋಡ್ರಿ ಕುಸ್ತಿ ಅಂದ್ರ ಲಂಕಕ್ಕೆ ಬೆಂಕಿ ಹತ್ತಿದಂಗ ಬೆಳ ಬೆಳ ತನಕ ಹೀ ಮಗಂದು ಹೇ ಮಗಂದ ಹೇ ಮಗಂದು ಹೇ ಮಗಂದ ಹೊಟ್ಟೆ ಒಂಬತ್ತ.
ಗೌಡ್ರೆ, ನಾವು ಆಡಬೇಕಾದ ಭೇಟಿ ಬೇಟೆಗಾರನ ತಾನಾಗಿ ಹುಡುಕೊಂಡು ಬಂದಿದೆ.
ಗ್ರಾಮಕ್ಕೆ ಬಿದ್ದ ಮೀನಿನಂತಾಯಿತು ಈ ಬಡ ಭಿಕಾರಿಯ ಪರಿಸ್ಥಿತಿ.
ಸಾವುಕಾರ್ರೆ, ಏನಿದೆ ನೀವು ಆಡಿದ ಮಾತು? ನನ್ನನ್ನು ಕರೆಯಲು ಕಳಿಸಿದ್ದೀರಿ ಏಕೆ?
ಏನಲೇ ಕುಂದಿ, ಮನೆಗೆ ಆಳುಗಳನ್ನು ಕರೆಯಲು ಕಳಿಸಿದರೆ ಬರುತ್ತಿಲ್ಲವೇನಲೇ ಮದುವೆ? ಎಷ್ಟಲೇ ನಿನಗೆ ಸೊಕ್ಕ?
ಸಾವುಕಾರ್ರೆ, ಎಲ್ಲವೆಲ್ಲ ನಾಲಿಗೆಯಿಂದ ಏನು ಮಾತನಾಡಿದ್ರು ಚಂದ ಆಗುತ್ತದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನನ್ನ ತಮ್ಮ ಹುಡುಗ ಬುದ್ಧಿಯವನು, ಯಾರು ಎಂಬುದೆಂದು ತಿಳಿಯದೆ ಮಾತನಾಡಿಬಿಟ್ಟಿದ್ದಾನೆ. ಉಂಡು ಆಡುವ ಮಕ್ಕಳು ತನ್ನ ತಂದೆಯ ದಾರ ಮೇಲೆ ಹೇಗೆ ಮಲ ಮೂತ್ರ ಮಾಡುತ್ತವೆ, ಹಾಗೆ ತಿಳಿಯದೆ ತಪ್ಪು ಮಾಡಿಬಿಟ್ಟಿದ್ದಾನೆ. ಆ ನನ್ನ ತಮ್ಮ ತಪ್ಪು ಮಾಡಿದ್ದಕ್ಕೆ ನಾನು ಕ್ಷಮೆ ಬೇಡ್ತೀನಿ ಸಾವುಕಾರ್ರೆ, ಕ್ಷಮೆ ಬೇಡ.
ಮುಂದೆ ಸದ್ಯ ಕಾಲ್.
ಲೇ ಚಕ್ರವರ್ತಿ, ಹಸು ಬಂದು ಹುಲಿ ಬಾಯಿಗೆ ದೊರಕಿದಂತಾಗಿದೆ. ತಡ ಮಾಡದೆ ಇವನನ್ನು ಕೈಕಾಲು ಮುರಿದು ಹಾಕು. ಆವಾಗ ಇವನ ತಮ್ಮ ಪತ್ರ ಎಲ್ಲಿದ್ದರು ಬಂದೇ ಬರ್ತಾನೆ. ಗೌಡ್ರೆ, ನೀವು ನಮಗೆ ತಿಳಿಸಿಕೊಡಬೇಕಾದಂತ ನಾಯಿಗಳನ್ನು ಕೊಚ್ಚಿ ಕೊಚ್ಚಿಕೊಂಡು ಹಾಕಿ ಬಿಡುತ್ತೇವೆ.
ಗೌಡ್ರಿ, ಬಡವರ ಮೇಲೆ ಏಕೆ ನಿಮ್ಮ ಆಕ್ರೋಶ? ನೀವು ಹೇಳಿದಂತೆ ಕೇಳುತ್ತೇನೆ. ಇಲ್ಲವಾದರೆ ಈ ಊರು ಬಿಟ್ಟು ಹೋಗಂದ್ರೆ ಹೋಗುತ್ತೀವಿ ಗೌಡ್ರಿ, ಹೋಗುತ್ತೀವಿ. ಆದರೆ ನಮ್ಮ ಕುಟುಂಬದ ಮೇಲೆ ಹಾಗಾಗ ರೀತಿ ಎಗರಬೇಡಿ ಗೌಡ್ರಿ, ಎಗರಬೇಡಿ.
ನೀನು ಊರು ಬಿಟ್ಟು ಹೋಗುವುದು ಬೇಕಾಗಿಲ್ಲ. ಅದರ ಬದಲಾಗಿ ನಿನ್ನ ತಮ್ಮ ನಮ್ಮ ಮನೆ ಹಾಳಾಗಿ ದುಡಿಯಬೇಕು. ಅಷ್ಟೇ ಅಲ್ಲ, ನಮ್ಮ ಹೊಲದ ಬಾಜುಕಿನ ಅದು ನಿಮ್ಮ ಹೊಲ ನಮ್ಮದಾಗಬೇಕು. ಇದಕ್ಕೆ ನೀನು ಒಪ್ಪಿದರೆ ಮುಂದೆ ನಮ್ಮ ಒಪ್ಪಿಗೆ.
ಗೌಡ್ರ, ಎಂತ ಚಿಕ್ಕ ವಿಷಯ ಅಲ್ಲ, ಒಪ್ಕೊಂಡ್ ಬಿಡ್ರಿ ಶಿವಪ್ಪ. ಯಾಕೋ ಶಿವಪ್ಪ ಒಪ್ಕೊಂಡ್ಬಿಡ ನಮ್ ಗೌಡ್ರ ಹೇಳೋದು. ಗೌಡ್ರ, ಇಲ್ಲಿ ಐತ್ ನೋಡ್ರಿ ಗಮ್ಮತ್ತ. ಇಷ್ಟ್ರಾಗ ಸಾಕ್ರಿ ಅಪ್ಪ, ಬಾಂಡ್ ತಂದು ಮಗನ ಎಪ್ಪಟ್ಟು ಎಪ್ಪಟ್ಟು ಹಚ್ಬಿಡಲ್ರಿ ಗೌಡ್ರ.
ಕೆಲಸ ಮಾಡು.
ಬೇಡಿ ಗೌಡ್ರಿ, ಬೇಡಿ. ಹಿರಿಯರು ಗಳಿಸಿದ ದೊಡ್ಡ ಆಸ್ತಿಯನ್ನು ಬಿಟ್ಟು ನಿಮ್ಮ ಹಿರಿಯ ದುಂಡು ಆಸ್ತಿಯನ್ನು ಬೇರೆ ಏನಾದ್ರೂ ಕೇಳಿ ಗೌಡ್ರಿ, ಬೇರೆ ಏನಾದ್ರೂ ಕೇಳಿ. ಬೇಕಾದರೆ ನನ್ನ ಪ್ರಾಣವನ್ನು ಕೊಡ್ತೀನಿ ಗೌಡ್ರಿ, ಪ್ರಾಣವನ್ನು ಕೊಡ್ತೀನಿ.
ಅಂದರೆ ನಿನ್ನ ಮಾತಿನ ಅರ್ಥ ಆಸ್ತಿ ಕೊಡುವುದಿಲ್ಲ.
ಹೌದು ಗೌರಿ, ಹಿರಿಯರು ಗಳಿಸಿದ ದೊಡ್ಡ ಆಸ್ತಿಯನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳಿ ಗೌಡ್ರಿ, ಬೇರೆ ಏನಾದ್ರೂ ಕೇಳಿ. ಬೇಕಾದರೆ ನನ್ನ ಪ್ರಾಣವನ್ನು ಕೊಡ್ತೀನಿ ಗೌಡ್ರಿ.
ನಿನ್ನ ಪ್ರಾಣ? ಆಸ್ತಿ ಕೊಡುವುದಿಲ್ಲ, ಹೋಗಲು ಬಿಡು. ಅದರ ಬದಲಾಗಿ ನಿನ್ನ ಹೆಂಡತಿಯನ್ನು ಕೊಡು.
ಮಗನೇ, ಸುಳಿತ ಮಾತಾಡ್ತಿರುವ ನನ್ನ ಧರ್ಮ ಪತ್ನಿ ಮೇಲೆ ಕಣ್ಣು ಹಾಕಿದ್ರೆ ಸುಳ್ಳ ಮಗನೇ,
ಏಯ್!
ಈಗಿನ ಕಣ್ಣು ಕಿತ್ತು ಬಿಡುವೆ.
ಲೇ ಚಕ್ರವರ್ತಿ, ಲೇ ಬಡವ,
ನಮ್ಮ ಗೌಡನ ಎದೆ ಮೇಲೆ ಅಂಗಿಡುವ ಸತ್ತು ಬಂದಿದ್ದೆ ನನ್ನ ಕುರಿ. ಲೇ ತಿಪ್ಪ,
ಹೇಳು ಯಪ್ಪ.
ಕಟ್ಟಿ ಹಾಕದೆ ಈ ಬಡ ಕುಂದೆಯನ್ನು. ಅಂದಾಗ ಬುದ್ಧಿ ಬರುತ್ತದೆ ಈ ಮಗನಿಗೆ.
ಹಾ ಗೌಡ್ರ, ನಾನು ಅದನ್ನ ಮಾಸ್ಟರ್ ಪ್ಲಾನಿಂಗ್ ಹಾಕಿದ್ದೀರಿ ಅಪ್ಪ.
ಲೇ
ಮಾಸ್ಟರ್ದಾಗ ನೀವ ಕಟ್ಟಿ ಹಾಕಿದ್ರಲ್ರಿ, ಹೆಂಗ ಕಟ್ಟಿ ಹಾಕ್ತಂತ ನೋಡ್ರಿ ಬಡಪ ಶಿವಣ್ಣನ.
ಲೇ ಚಕ್ರವರ್ತಿ, ನೀನೇ ಕಟ್ಟಿ ಹಾಕು ಈ ಬಡ ಸೂಳೆ ಮಗನನ್ನು. ಆವಾಗ ಬುದ್ಧಿ ಬರುತ್ತದೆ ಈ ಬಡ ಕುನ್ನಿಗೆ. ಏ ಚಟ್ಟಿ, ಕೊಡ ಆ ಚಾಟಿಯನ್ನು ಚಕ್ರವರ್ತಿ ಕೈಯಲ್ಲಿ.
ಆಯ್ತು ತಡ್ಕರಿ ಗೌಡ್ರ, ಕಟ್ಟಿ ಹಾಕಕ್ ಮೊದಲ ಅದನ್ನ
ಆ ಚಾಟಿಯನ್ನು ಅನುಭವಿಸಲಿ ಬಡ ಕುನ್ನಿ.
ಮೊದಲು ಹೊಡೀರಿ ಮಗನ.
ಅನುಭವಿಸು ಮಗನೇ ನಾ ಕೊಡುವ ಚಾಟಿ ಏಟ. ಅಸ್ಲಿ ಆಟ ಇವಾಗ ಶುರು. ಅಮ್ಮ, ಅಯ್ಯೋ, ಏ ತಳಕ್ ಅಮ್ಮ, ಅಯ್ಯೋ, ಬೇಡಿ ಗೌಡ್ರಿ, ಬೇಡಿ. ಈ ಬಡವರ ಮೇಲೆ ನಿಮ್ಮ ಶ್ರೀಮಂತಿಕೆ ಹಟ್ಟಾಸವನ್ನು ತೋರಿಸಬೇಡಿ ಗೌಡ್ರಿ, ತೋರಿಸಬೇಡಿ.
ತೋ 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 ಹೇಗ್ ಮಾಡಕತ್ತೀರ ತಂದೆ ಅವನನ್ನ?
ಒಂದು
ಮೊದಲ ಮಗ ಜೋಳದ ಉಂಟಿದ್ದಂಗ ಅದನ್ರಿ ಅಪ್ಪ, ಒಂದ್ಗಿಂದ ಹಾಕ್ಬಿಟ್ರಿ ಗೌಡ್ರ ಅವನನ್ನ. ಅಲ್ರಿ ಬಡ್ಡಿ ಬೇಕ್ರಿ ಗೌಡ್ರ, ಇಲ್ಲ ಅಂತಲ್ಲ. ಹಾವು ಬಡದ್ರ ಕೋಲ್ ಮುರಿದ್ರ ಬಾರ್ದ, ಕೋಲ್ ಮುರಿದ್ರ ಹಾವು ಸತ್ರ ಬಾರ್ದ್ರಿ ಗೌಡ್ರ. ಹಂಗ ಹಂಗ ಬಿಡ್ಬೇಕ್ರಿ ಮಗನ.
ಬೇಡಿ ಗೌಡ್ರಿ, ಬೇಡಿ. ಈ ಬಡವರ ಮೇಲೆ ನಿಮ್ಮ ಶ್ರೀಮಂತಿಕೆ ಆಟಾಸವನ್ನು ತೋರಿಸಬೇಡಿ ಗೌಡ್ರಿ, ತೋರಿಸಬೇಡಿ. ಒಂದು ವೇಳೆ ನಿಮ್ಮ ಶ್ರೀಮಂತಿಕೆ ಆಟಾಸವನ್ನು ತೋರಿಸ ಬಂದರೆ ನನ್ನ ತಮ್ಮ ಭದ್ರ ನಿಮ್ಮನ್ನು ಕುಕ್ಕಲು ಬಂದೇ ಬರ್ತಾನೆ, ಗರಿಬಿಚ್ಚಿದ ಗರುಡನಾಗಿ.
ಲೇ ಬಡ ಭಿಕಾರಿ ನನ್ನ ಮಗನೇ ಶಿವ, ನನ್ನ ಶ್ರೀಮಂತಿಕೆ.
ಬಗ್ಗೆ ಮಾತನಾಡುವೆಯೋ ನಾಲಾಯಕ? ಏ ಚಕ್ರವರ್ತಿ, ತಾನೇ ಆ ಚಾಟಿಯನ್ನು. ನೀನು ಸ್ವಲ್ಪ ರೆಸ್ಟ್ ತೆಗೆದುಕೋ, ನಾನು ಕೊಡುತ್ತೇನೆ ಆ ಮಗನಿಗೆ ಚಾಟಿ ಏಟನ್ನು. ಏ ಗೌಡ, ಲೇ ದುಷ್ಟ ಮಕ್ಕಳು, ಏನು ಅರಿಯದ ನಮ್ಮ ಅಣ್ಣನನ್ನು ಕರೆಸಿ ಮನ ಬಂದಂತೆ ಬಡ್ತಿದ್ದೀರಲ್ಲ ದುಷ್ಟ ನನ್ನ ಮಕ್ಕಳು. ಏ ಗೌಡ, ನಮ್ಮ ಅಣ್ಣನ ಮೇಲೆ ಎತ್ತಿದ ಕೈಯನ್ನು ಕತ್ತರಿಸದೆ ಬಿಡಲಾರೆ ಮಗನೇ.
ಬೇಡಪ್ಪ, ಬೇಡ ಬೇಡ. ಕೆಸರಿನ ಮೇಲೆ ಕಲ್ಲು ಎಸೆಯಿದರೆ ನಮಗೆ ಸಿಡಿಯುತ್ತದೆ ಹೊರತು ಬೇರೆದವರಿಗೆ ಸಿಡಿಯುವುದಿಲ್ಲಪ್ಪ, ಸಿಡಿಯುವುದಿಲ್ಲ.
ಏಕಣ್ಣ ಏಕೆ ಬೇಡ, ಇಂಥವರನ್ನು ಹಾಗೆ ಬಿಟ್ಟರೆ ಬಡವರನ್ನು ಬಡಿದು ತಿಂದು ತಮ್ಮದಾದ ಒಂದು ಕೆಟ್ಟ ಸಾಮ್ರಾಜ್ಯವನ್ನು ಕಟ್ಟಿ ಬಿಡ್ತಾರೆ. ಈ ದುಷ್ಟ ನನ್ನ ಮಕ್ಕಳು.
ಏ ಭದ್ರ, ಸಾಕಾಯ್ತಾ? ಸಾಕಾಗಿರ್ಲೇಬೇಕಂತ ತಾನೇ ಈ ಜಾಗಕ್ಕೆ ನಿನ್ನನ್ನು ಕರೆಸಿದ್ದು. ಹೀಗೇನು ಮಾಡ್ತೀಯ? ಇದು ನನ್ನೂರು, ಇದು ನನ್ನೇರ. ನಾನು ಕುಷ್ಟಗಿಯಲ್ಲಿ ಗುಡುಗಿದರೆ ಪಾವಗೇರಿ, ಕನಕಗಿರಿ, ಗಂಗಾವತಿ ಗಡಗಡ ಅಂತ ನಡಿಗೋಗುತ್ತ. ಕೈ ಎತ್ತಿ ತಟ್ಟೆನಂದರೆ ಈ ಕೊಪ್ಪಳ ಜಿಲ್ಲಾ ಎಗರೋಗುತ್ತ. ಇದು ಚಕ್ರವರ್ತಿಯ ಕುತಂತ್ರ. ಲೇ ಜುಟ್ಟು, ಇಪ್ಪತ್ತೇಳು ವರ್ಷದಿಂದ ಒಂದು ಲೆಕ್ಕ, ಇರುವಿಂದ ಒಂದು ಲೆಕ್ಕ. ಈ ಊರಲ್ಲಿ ದೇವ್ರು ಮುಟ್ಟಕ್ಕಿಂತ ಮುಂಚೆ ಈ ಊರಲ್ಲಿರುವ ಗರುಡಗಂಬ ಮೊದಲು ಇದನ್ನು ದಾಟ. ಲೇ ಭದ್ರ, ಶಕ್ತಿ ಇದೆ ಅಂತ ಹುಟ್ಟಿಯನ್ನು ತೋರಿಸುವ ಬಂದ್ರೆ ಬೀಳುವುದಲೇ ನಿನ್ನ ಹೆಣ.
ಏ ಚಕ್ರವರ್ತಿ, ನಾ ಬರುವವರೆಗೂ ಮಾತ್ರ ನಿಮ್ಮಂತ ಕಚಡ ನನ್ನ ಮಕ್ಕಳು
ಜುಟ್ಟು
ನಾ ಬಂದ ಮೇಲೆ
ಜೀವನದ ಮೇಲೆ ಭಯ ಬಂದ್ಬಿಟ್ಟು ಸುತ್ತ ನಾಲ್ಕು ಹುಡುಗರನ್ನ ಕೇಳ್ತಿರ್ತಾ ಇದ್ದಲ್ಲ ಜುಟ್ಟು.
ನಾ ಬಂದ ಮೇಲೆ ಈ ಪತ್ರ
ಏ ಚಕ್ರವರ್ತಿ, ಈ ಗೌಡನ ಮನೆ ಎಂಜಲು ತಿಂದು ಬದುಕುವ ನಾಯಿ ನೀನು. ನನಗೆ ಪ್ರಾಣದ ಭಯ ತೋರ್ತಾನಲ್ಲ ಅಂದೆ ಅಂತವನೇ. ಬರೀ ಕೈ ಕಡೆಯಲು ಹೋದರೆ ಗಡ ಗಟನ ನಡುಗುತ್ತಿದ್ದ ಈ ಬಟ್ಟಿ ನನ್ನ ಮಗ ಗೌಡ ನನಗೆ ಪ್ರಾಣದ ಭಯ ತೋರ್ತಾನಲ್ಲ ತಿರುಪಾಕಿ ನನ್ನ ಮಗ.
ಕರೆಂಟ್ ಕಂಬ ಹಿಡಿದು ಬದುಕಬಹುದು ಮಗನೇ. ಈ ಪವರ್ ಟಚ್ ಮಾಡಿ ಬದುಕಲು ಎಂದಿಗೂ ಸಾಧ್ಯವಿಲ್ಲ. ಇವನು ಕಣ್ಣಿಟ್ಟರೆ ಕಣ್ಣಿಟ್ಟವನೇ, ಕಣ್ಣು ಬಿಟ್ಟರೆ ಬಿರುಗಾಳಿ, ಬಿರುಗಾಳಿಗೆ ಸಿಕ್ಕರೆ ಬೀಸುವಂತೆಯೋ ಈ ಹುಲಿ ಕೈ ಸಿಕ್ಕರೆ ಚಿಂದಿ ಚಿಂದಿಯ ಪ್ರಿಯ ಮಗನೇ. ಏ ಪತ್ರಿ, ನನಗೆ ಸೂರ್ಯ ಮಗನೆಂದು ಬೊಗಳುವೇನಲ್ಲೇ ಲುಚ್ಚ ನನ್ನ ಮಗನೇ. ನಾನು ಯಾರೆಂಬುದು ಗೊತ್ತೇನೋ? ಈ ಸುತ್ತು ಹತ್ತು ಹಳ್ಳಿಗೆ
ದಣಿಕ. ಏ ಗೌಡ, ಬುರು ಬರೀ ಸುತ್ತ ಹತ್ತು ಹಳ್ಳಿಗೆ ದಣಿಕ ಅಂತ ಮೆರೆದರೆ ಅಲ್ಲ, ಅದರ ನೀತಿ ನಿಯಮ ಧರ್ಮ ಗೊತ್ತಿರಬೇಕು.
ಅಂದಾಗ ಸುತ್ತ ಹತ್ತು ಹಳ್ಳಿಗೆ ದಣಿ ಎನ್ನುತ್ತಾರೆ. ಇಲ್ಲದಿದ್ದರೆ
ಸುತ್ತ ಹತ್ತು ಹಳ್ಳಿಗೆ
ಅಂಜಿ ಅಂತ ಕರೀತಾರೆ ಮುಚ್ಚ ನನ್ನ ಮಗನ. ಯಾವ ಬದ್ರಿ ನನ್ನ ಮಗನೇ?
ಅಪ್ಪ ಬೇಡಪ್ಪ, ಬೇಡ ಬೇಡ, ಅಂತದ್ದು ಎಲ್ಲಿ ಗೊತ್ತಿರಬೇಕಪ್ಪ. ಬಾರಪ್ಪ, ಇಂಥ ಪಾಪಿಗಳ ಲೋಕದಲ್ಲಿ ಇರುವುದು ಸರಿಯಲ್ಲ. ಬಾರಪ್ಪ, ಮನೆಗೆ ಹೋಗೋಣ.
ಏ ಗೌಡ, ಊರಿನ ಮುಂದೆಂದ ಕೆಣಕಬಾರ್ದು, ಕುದುರೆನ ಹಿಂದೆಂದ ಕೆಣಕಬಾರ್ದು. ಏ ಗೌಡ, ఇక్కడ చూడరా బాబు, ಈ ಭದ್ರನ ಯಾವ ಆಂಗಲಿಂದ ಕೆಣಕಬಾರ್ದು. ಲೇ ಗೌಡ,
ಇದೇ ತರ ಬಡವರ ಹೊಟ್ಟೆ ಉರಿಸಿದ್ದೆ
ಆದರೆ ಈ ಬಂಡರ ಗಂಡ ನಿಮ್ಮಂತ ಸಣ್ಣರಿಗೆ ಮಿಂಡ ಈ ಪತ್ರ ನಿನ್ನನ್ನು ಇಂಚಿಂಚಾಗಿ ಕಡಿದು
ನಾಯಿ ನರಿಗಳಿಗೆ
ಅಂಜದೆ ಬಿಡಲಾರೆ.
ನಾ ಪೇರು ಭದ್ರನೇ.
ಏಯ್ ಬದ್ರಿ, ಬೆಂಕಿಲಿ ಆಟ ಆಡಿದ್ರೆ ಸುಟ್ಟು ಹೋಗ್ತೀಯೋ, ನೀರಲ್ಲಿ ಆಟ ಆಡಿದ್ರೆ ಮುಳುಗಿ ಹೋಗ್ತೀಯೋ. ಬಟ್ ಈ ಹೊರದೇಗೌಡನ ಜೊತೆ ಆಟ ಆಡಿದ್ರೆ ಚಿಂದಿ ಚಿಂದಿ ಹೋಗ್ತೀಯೋ. ಏಯ್ ಹೋಗ್ತೀನಿ ನನ್ನ ಮಗನೇ, ನರಿಯಂತೆ ಹೇಗೆ ನಾನು ಲುಚ್ಚ ನನ್ನ ಮಗನೇ. ನಾನು ಹೆಡೆ ಹತ್ತಿದ ಹಾವು ಒಮ್ಮೆ ಹೆಡೆ ಹತ್ತಿದರೆ ಕಚ್ಚಲ ಬಿಡಲಾರದು ಈ ಗಡು ಸರ್ಪ.
ಲೇ ಗೌಡ, ಮಲಗಿರುವ ಸಿಂಹವನ್ನು ಮುಟ್ಟೆ ಬಿಸಲಿಲ್ಲ, ತಟ್ಟೆ ಬಿಸಲಿಲ್ಲ. ಮಗನೇ, ಬಗೆದು ಬಗೆದು ಬಿಸಿದೆಯಾ? ಇನ್ನು ಮುಂದೆ ಬಾಯಕಲ್ಲ, ಬಗೆದು ಬಗೆದಾಕುದೆ. ಲೇ ಗೌಡ, ನೀನು ಎಡೆ ಎತ್ತಿದ ಹಾವು ಆದರೆ ನಾನು ಯಾರೇನು ಕೊಟ್ಟರೆ ಮಗನೇ? ಗರಿ ಬಿಚ್ಚಿದ ಗರುಡ, ಸಿಕ್ಕ ಸಿಕ್ಕಲ್ಲಿ ನಿನ್ನನ್ನು ಕುಕ್ಕದೆ ಬಿಡಲಾರದು. ಈಗ ಅರಿಬಿಚ್ಚಿದ ಗರುಡ, ಏ ಮಗನ ವರದೆ ಗೌಡ, ಇನ್ನು ಮುಂದೆ ನಡೆಯಲಿಲ್ಲ ಮಗನೇ, ನಮ್ಮಿಬ್ಬರ ನಡುವೆ.
ಕಂಡು ಮೆಟ್ಟಿದ ನಾಡು ಕಂಡು ಮೆಟ್ಟಿದ ನಾಡು ಕಂಡು
ಹೋದ್ನನ್ರಿ ಅಪ್ಪ, ಹೋದ್ರನ್ರಿ ಅವ? ಅಲ್ರಿ ಮಗ ತಟಕ ಇದ್ರ ಉಳ್ಳಾಗಡ್ಡಿ ಬಣ ಬಿಡ್ರಿ ಅಪ್ಪ. ಇವ್ರು ಯಾಕೆ ನಿಂತಾರ್ರಿ ಅವ್ರ ಆಗ ಮೋದಿ ಸಾಪುಗ ಮಾಡ್ಕೊಂಡ. ಅಲ್ರಿ ಗೌಡ, ನೀವು ಹಂಗ ಇವನ್ನ ಸುಮ್ಮನೆ ಬಿಟ್ಟಿದ್ರ ನಮ್ಮ ಕುಷ್ಟಗಿ ದ್ಯಾಮಮ್ಮನ ಗುಡಿ ಮುಂದ ಕ್ವಾಣೆಯನ್ನು ಕಡ್ದ್ರಲ್ರಿ ಅಪ್ಪ. ಹಂಗ ಹಂಗ ಕಡ್ತಿದ್ರಿ ಅಪ್ಪತ್ರಿ ನಿಮ್ಮನ್ನ. ಮಗ ನಾನಿರೋದಕ್ಕೆ ಬಿಟ್ಟು ಹೋದ್ ನೋಡಾತ್ ನಾನು. ಗೌಡ, ಹಿಂಗ ನೀವು ಸಡ್ಲ ಬಿಟ್ರ ನಿಮ್ಮನ್ನ ಐತಲ್ಲ, ಆಯ್ತು ಈಟ್ ಮಾಡಿಬಿಟ್ರೆ ಈ ಹರಮನಿ ಹಳ ಕಾಣ್ತಾನ್ರಿ ಈ ಮಗ.
ಏ ತಿಪ್ಪ,
ಹೇಳು ಹೋಯಪ್ಪ.
ಕುರಿ ಮೇದಷ್ಟು ಲಾಭ ಯಾರು
ಕಟ್ಕೋಗ್ರಿ ಅಪ್ಪ.
ಹಂಗ ಇವನ ಸಡ್ಲು ಬಿಟ್ಟು ದುರ್ಗಮ್ಗ ದುರ್ಗಮ್ಗ ಹರಕಿ ಕಾಣದಂತೆ ಕಡಿಯೋಣ.
ಓಹೋ, ಅದಕ್ಕೆ ಬಿಟ್ರಿ ರೀ ಗೌಡ್ರ.
ಲೇ ತಿಪ್ಪ, ಅವನನ್ನು ಸುಮ್ಮನೆ ಬಿಟ್ಟರು ತಾನು
ಹೇಳು ಯಪ್ಪ. ಮತ್ತೆ ಮಾಡ್ತಪ್ಪ ಯಪ್ಪ?
ಅವನು ನಮ್ಮ ತಂಟೆಗೆ ಬರುವುದು.
ಹಾ,
ಲೇ ತಿಪ್ಪ, ಕ್ವಾಣ ಕಡಿಬೇಕಾದ್ರೆ ಹೆಂಗ ಕಡಿತಾರ ಗೊತ್ತೇನು?
ಹೇಳ್ರಿ ಗೌಡ್ರ. ಅಯ್ಯೋ ಯಪ್ಪ, ಕಡ್ದಾಕಿ ತಿಂದು ಬರೋರ್ರಿ ನಾವು, ನಮ್ಗೆ ಎಲ್ಲಿ ಗೊತ್ತಿರ್ಬೇಕ್ರಿ ಗೌಡ್ರ?
ಲೇ ತಿಪ್ಪ, ಹೇಳ್ತ ನೋಡಿ ಕೇಳಿಲ್ಲಿ.
ಹೇಳ್ರಿ ಅಪ್ಪ.
ಕ್ವಾಣ ಕಡಿಬೇಕಾದ್ರ ಮೊದಲು ಸುಣ್ಣದ ನೀರು ಕುಡಿಸಿ, ಆಮೇಲೆ ಕೊಳ್ಳ ಹೂವಿನಾರ ಹಾಕಿ, ಊರ್ ತುಂಬ ಓಡಾಡಿಸಿ ತುಪ್ಪ ಹರಿಯಂಗ ಬಿಡುದ
ಹಾ, ಕುಡಿಸಿ, ಹಾಕಿ, ಬಡದ,
ಕಡಿತಾರಲ್ಲ, ಹಂಗ ಒಂದು ದಿವಸ ದಿನ ಸೊಡ್ಲ ಬಿಟ್ಟ ಹೊಡೆದು ಬಿಡದ.
ಹಾ ಕಡಿತಾರ. ಬಿಟ್ಟ. ಓಹೋ, ಅದಕ್ಕೆ ಬಿಟ್ರಲ್ರಿ ಅಪ್ಪ. ನನಗ ತಿಳಿಯಲ್ಲ ಬಿಡ್ರಿ ಗೌಡ್ರ. ನಡ್ರಿ ಹೋಗೋಣ ನಡ್ರಿ.
ಏ ತಿಪ್ಪ, ರೆಡಿ ರೆಡಿ ಮಾಡಲೇ ನಮ್ಮ ಗ್ಯಾಂಗ್.
ಹೇಳ್ರಿ ಅಪ್ಪ. ಆಯ್ತು ಬರ್ರಿ ಗೌಡ್ರ. ಕುಷ್ಟಗಿ ಕುಟೀರ ಡಾಬಾಕ್ ಹೋಗಿ ಗೊಂಡ ಗೊಂಡ ಅಂತ ವಿಚಾರ ಮಾಡ ಬರ್ರಿ ಗೌಡ್ರ.